ಮಲ್ಲಿಗೆ ಹಳ್ಳಿ ಒಂದು ಸಣ್ಣ ಸುಂದರ ಹಳ್ಳಿ. ಇಲ್ಲಿ ಎಲ್ಲರೂ ಒಬ್ಬರಿಗೊಬ್ಬರು ನೆರವಾಗುತ್ತಾ ಬದುಕುವರು. ಆದರೆ ಕೆಲವೊಮ್ಮೆ ಕೆಲವು ಸಂಬಂಧಗಳು ಹತ್ತಿರವಾಗುವುದು ಕೇವಲ ರಕ್ತ ಸಂಬಂಧದಿಂದ ಮಾತ್ರವಲ್ಲ, ಹೃದಯದ ನಂಟಿನಿಂದ. ಅದರಲ್ಲೇ ವಿನಯ್ ಮತ್ತು ಸುಧಾಳ ಕತೆ ಪ್ರಾರಂಭವಾಗುತ್ತದೆ. ವಿನಯ್ ತನ್ನ ತಾಯಿಯೊಡನೆ ವಾಸಿಸುತ್ತಿದ್ದ. ತಂದೆ ಅವನ ಬಾಲ್ಯದಲ್ಲೇ ನಿಧನರಾಗಿದ್ದರು. ತಾಯಿ ಸರಳ ಮಹಿಳೆ, ಜೋಳದ ಹಿಟ್ಟನ್ನು ಮಾಡಿ ಮಾರುವುದರ ಮೂಲಕ ದಿನಾಚರಣೆ ನಡೆಸುತ್ತಿದ್ದಳು. ಅವರ ಮನೆ ಚಿಕ್ಕದು, ಆದರೆ ಹೃದಯ ದೊಡ್ಡದು. ಮನೆ ಪಕ್ಕದಲ್ಲೇ ಸುಧಾ ಮತ್ತು ಅವಳ ತಾಯಿ ವಾಸಿಸುತ್ತಿದ್ದರು. ಸುಧಾ ವಿನಯ್ಗಿಂತ ಎರಡು ವರ್ಷ ಹಳೆಯವಳು. ಅವಳ ತಂದೆಯು ಕೆಲವು ವರ್ಷಗಳ ಹಿಂದೆ ನಿಧನರಾಗಿದ್ದರು. ಇಬ್ಬರ ಮನೆಯ ಪರಿಸ್ಥಿತಿಯು ಒಂದೇ ತರಹದ ಸಂಕಷ್ಟದ ನಡುವೆ ಬದುಕಿನ ಹೋರಾಟ. ಬಾಲ್ಯದಿಂದಲೇ ಇಬ್ಬರೂ ಒಟ್ಟಿಗೆ ಆಟ ಆಡುತ್ತಿದ್ದರು. ನೆರೆಮನೆಯ ನಂಟು ಅವರ ಬದುಕಿನ ಅವಿಭಾಜ್ಯ ಭಾಗವಾಗಿತ್ತು. ಬಿಸಿಲಿನಲ್ಲಿ ಮರದ ನೆರಳಿನಲ್ಲಿ ಕುಳಿತು ಚುಟ್ಕಿ ಆಟ ಆಡುವುದು, ಸಂಜೆ ಹೊತ್ತಿಗೆ ಹಳ್ಳದ ಬದಿಯಲ್ಲಿ ಓಡಾಡುವುದು ಇವರ ದಿನಚರಿಯ ಭಾಗವಾಗಿತ್ತು. ಸಮಯ ಕಳೆದಂತೆ ಇಬ್ಬರೂ ಶಾಲೆಗೆ ಹೋಗಲು ಶುರುಮಾಡಿದರು. ಸುಧಾ ತುಂಬಾ ಓದುಗತಿ, ಶಾಲೆಯಲ್ಲಿ ಸದಾ ಮೊದಲ ಸ್ಥಾನ. ವಿನಯ್ ಓದಿನಲ್ಲಿ ಸರಾಸರಿ, ಆದರೆ ಸಹೃದಯ. ಯಾವಾಗಲೂ ಸಹಾಯ ಮಾಡಲು ಸಿದ್ಧ. ಒಮ್ಮೆ ಶಾಲೆಯ ಪರೀಕ್ಷೆಗೆ ಸಿದ್ಧವಾಗುವಾಗ ವಿನಯ್ಗೆ ಗಣಿತದ ಅಂಕಗಳು ಕಡಿಮೆಯಾಗಿದ್ದವು. ಅವನಿಗೆ ತುಂಬಾ ಬೇಸರವಾಯಿತು. ಸುಧಾ ಬಂದು ಹೇಳಿದಳು, ವಿನಯ್, ಚಿಂತಿಸಬೇಡ. ನಾನು ನಿನಗೆ ಕಲಿಸುತ್ತೇನೆ. ನಾವು ಒಟ್ಟಿಗೆ ಓದೋಣ. ನೀನು ಬಯಸಿದರೆ ನಾನು ನಿನ್ನಿಗಾಗಿ ಪ್ರಶ್ನೆ ಪತ್ರಿಕೆ ತಯಾರಿಸುತ್ತೇನೆ. ಅವಳ ಸಹಾಯದಿಂದ ವಿನಯ್ ಮುಂದಿನ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ. ಅದು ಅವನ ಆತ್ಮವಿಶ್ವಾಸವನ್ನು ಹೆಚ್ಚಿಸಿತು. ಆ ದಿನದಿಂದ ಸುಧಾಳು ಕೇವಲ ನೆರೆಮನೆಯ ಅಕ್ಕ ಮಾತ್ರವಲ್ಲ, ಅವನಿಗೆ ಪ್ರೇರಣೆಯೂ ಆಗಿದ್ದಳು. ಅವರ ತಾಯಂದಿರು ಪರಸ್ಪರ ಸಹಾಯ ಮಾಡುತ್ತಿದ್ದರು. ಯಾರಿಗೆ ಯಾವಾಗ ಹಣದ ತುರ್ತು ಬೇಕಾದರೂ ಅಕ್ಕಪಕ್ಕದ ಮನೆಯವರು ಮೊದಲು ಬಂದು ನಿಂತು ಸಹಾಯ ಮಾಡುತ್ತಿದ್ದರು. ಈ ರೀತಿಯ ಸಂಬಂಧದಲ್ಲಿ ಪ್ರೀತಿಯೂ ಇತ್ತು, ಒಗ್ಗಟ್ಟು ಇತ್ತು. ಒಂದು ಸಂಜೆ ವಿನಯ್ ಮನೆಗೆ ಬಂದಾಗ ತಾಯಿ ನೆಲದಲ್ಲಿ ಕುಳಿತಿದ್ದಾಳೆ, ಮುಖ ಬಾಡಿದಂತೆ. ಅಮ್ಮ, ಏನಾಯಿತು ಎಂದು ಆತ ಕಳವಳದಿಂದ ಕೇಳಿದ. ಏನಿಲ್ಲ ಮಗ, ಸ್ವಲ್ಪ ತಲೆ ತಿರುಗುತ್ತಿದೆ. ಬಹುಶಃ ಹೆಚ್ಚು ಕೆಲಸ ಮಾಡಿದ ಕಾರಣ ಇರಬಹುದು ಎಂದು ತಾಯಿ ಹೇಳಿದರು. ವಿನಯ್ನ ಹೃದಯದಲ್ಲಿ ಭಯ ಹುಟ್ಟಿತು. ತಾಯಿಯ ಆರೋಗ್ಯ ಅವನಿಗೆ ಬಹಳ ಮುಖ್ಯ. ತಕ್ಷಣ ಸುಧಾಳ ಮನೆಗೆ ಓಡಿದನು. ಸುಧಾ, ನನ್ನ ಅಮ್ಮ ಚೆನ್ನಾಗಿಲ್ಲ, ಸ್ವಲ್ಪ ಸಹಾಯ ಮಾಡ್ತೀಯಾ ಎಂದು ಆತ ಕೇಳಿದ. ಸುಧಾ ಮತ್ತು ಅವಳ ತಾಯಿ ತಕ್ಷಣ ಬಂದು ಅವನ ತಾಯಿಯನ್ನು ಆಸ್ಪತ್ರೆಗೆ ಕರೆದೊಯ್ದರು. ಚಿಕಿತ್ಸೆ ಮಾಡಿಸಿದರು. ಔಷಧಿಗೆ ಬೇಕಾದ ಹಣದ ಅರ್ಧವನ್ನು ಸುಧಾಳ ತಾಯಿ ನೀಡಿದರು. ಆ ದಿನ ವಿನಯ್ ತನ್ನ ಹೃದಯದಲ್ಲಿ ಬಲವಾಗಿ ಅನುಭವಿಸಿದನು, ನೆರೆಮನೆಯ ನಂಟು ಎಂಬುದು ಕೇವಲ ಅಕ್ಕಪಕ್ಕದ ಮನೆಯಲ್ಲಿ ವಾಸಿಸುವುದು ಮಾತ್ರವಲ್ಲ, ಅದು ಸಂಕಷ್ಟದಲ್ಲಿ ಕೈ ಹಿಡಿಯುವ ಹೃದಯದ ಬಾಂಧವ್ಯ. ಆ ರಾತ್ರಿ ವಿನಯ್ ತಾಯಿಯ ಹಾಸಿಗೆಯ ಪಕ್ಕದಲ್ಲಿ ಕುಳಿತುಕೊಂಡು ಯೋಚಿಸುತ್ತಿದ್ದನು, ನಾನು ದೊಡ್ಡವನಾದ ಮೇಲೆ ಅಮ್ಮನಿಗೆ, ಸುಧಾಳ ಮನೆಗೆ ಎಲ್ಲ ಸೌಕರ್ಯ ಒದಗಿಸಬೇಕು.
ಇವರು ನನಗಾಗಿ ಎಷ್ಟೊಂದು ಮಾಡುತ್ತಿದ್ದಾರೆ. ನಾನು ಜೀವನದಲ್ಲಿ ಏನಾದರೂ ಸಾಧಿಸಲೇಬೇಕು. ಈ ಸಂಕಲ್ಪ ಅವನ ಜೀವನವನ್ನು ಬದಲಾಯಿಸಿತು. ವಿನಯ್ನ ತಾಯಿಯ ಅನಾರೋಗ್ಯದ ನಂತರ ಮನೆಯ ಸ್ಥಿತಿ ಇನ್ನೂ ಸಂಕೀರ್ಣವಾಯಿತು. ತಾಯಿಗೆ ವಿಶ್ರಾಂತಿ ಬೇಕಿತ್ತು, ಆದರೆ ಕೆಲಸ ನಿಲ್ಲಿಸಿದರೆ ಆದಾಯವೇ ಇಲ್ಲ. ಈ ಸಂದರ್ಭದಲ್ಲಿ ಸುಧಾ ಮತ್ತು ಅವಳ ತಾಯಿ ಇನ್ನೂ ಹತ್ತಿರವಾಗಿ ಸಹಾಯ ಮಾಡಿದರು. ವಿನಯ್ ಈಗ ಹೈಸ್ಕೂಲ್ ಮುಗಿಸಿ ಪಿಯುಸಿಯಲ್ಲಿ ಓದುತ್ತಿದ್ದನು. ಅವನಿಗೆ ಕಾಲೇಜಿನಲ್ಲಿ ಉತ್ತಮ ಅಂಕ ಪಡೆಯಬೇಕು, ಆಗ ಮಾತ್ರ ಉತ್ತಮ ಕೆಲಸ ಸಿಗುತ್ತದೆ ಎಂಬುದು ಗೊತ್ತಾಗಿತ್ತು. ಆದರೆ ಹಣದ ಕೊರತೆ ದೊಡ್ಡ ತಡೆ. ಪುಸ್ತಕಗಳಿಗೆ, ಫೀಸಿಗೆ ಹಣವಿಲ್ಲ. ಒಂದು ಸಂಜೆ ಅವನು ಹತಾಶೆಯಿಂದ ಮನೆಗೆ ಬಂದು ತಾಯಿಯ ಮುಂದೆ ಹೇಳಿದ, ಅಮ್ಮ, ನಾನು ಓದು ಮುಂದುವರಿಸಲು ಸಾಧ್ಯವಾಗುವುದಿಲ್ಲ ಎನಿಸುತ್ತಿದೆ. ಇಷ್ಟು ಹಣವನ್ನು ಎಲ್ಲಿಂದ ತರೋದು? ಅವನ ತಾಯಿ ಕಣ್ಣೀರು ತುಂಬಿಕೊಂಡು ಮೌನವಾಗಿದ್ದಳು. ಅದೇ ಸಮಯದಲ್ಲಿ ಪಕ್ಕದ ಮನೆಯಿಂದ ಸುಧಾಳ ಧ್ವನಿ ಕೇಳಿಸಿತು. ವಿನಯ್, ಹೀಗೆ ಯಾಕೆ ತಲೆಬಿಸಿ ಮಾಡಿಕೊಳ್ಳುತ್ತೀಯಾ? ನಾನು ಮತ್ತು ಅಮ್ಮ ಇದ್ದೇವೆ ಅಲ್ಲ. ಓದಿಗೆ ಬೇಕಾದಷ್ಟು ಹಣವನ್ನು ನಾವು ವ್ಯವಸ್ಥೆ ಮಾಡುತ್ತೇವೆ. ನಿನ್ನ ಕನಸು ನಮ್ಮ ಕನಸೂ ಆಗಿದೆ. ವಿನಯ್ ಬೆರಗಾಯಿತು. ಅವನು ಸುಧಾಳನ್ನು ನೋಡಿ ಹೇಳಿದ, ನೀವು ಈಗಾಗಲೇ ಎಷ್ಟೋ ಸಹಾಯ ಮಾಡಿದ್ದೀರಿ. ಮತ್ತೆ ನಿಮಗೆ ತೊಂದರೆ ಕೊಡಲು ನಾನು ಬಯಸುವುದಿಲ್ಲ. ಸುಧಾ ನಗುತ್ತಾ ಉತ್ತರಿಸಿದಳು, ನಮಗೆ ಇದು ತೊಂದರೆ ಅಲ್ಲ ವಿನಯ್. ಇದು ನಮ್ಮ ನಂಟು. ನೆರೆಮನೆಯ ನಂಟು ಕೇವಲ ಹಬ್ಬಹರಿದಿನಗಳಲ್ಲಿ ಮಾತ್ರವಲ್ಲ, ಸಂಕಷ್ಟದಲ್ಲಿ ಕೈ ಹಿಡಿಯುವ ಸಂಬಂಧ. ನೀನು ದೊಡ್ಡವನಾಗಿ ಯಶಸ್ವಿಯಾದಾಗ ನೀನು ಇತರರಿಗೆ ಸಹಾಯ ಮಾಡಬಹುದು. ಇಷ್ಟೇ ಸಾಕು. ಈ ಮಾತುಗಳು ವಿನಯ್ಗೆ ನೂತನ ಶಕ್ತಿ ನೀಡಿದವು. ಅವನು ಇನ್ನಷ್ಟು ಶ್ರಮದಿಂದ ಓದಲು ಶುರುಮಾಡಿದ. ಬೆಳಿಗ್ಗೆ ಪತ್ರಿಕೆ ಹಂಚಿ ಸ್ವಲ್ಪ ಹಣ ಸಂಪಾದಿಸುತ್ತಿದ್ದನು, ಸಂಜೆ ಓದುತ್ತಿದ್ದನು. ಮಧ್ಯೆ ಸುಧಾ ಅವನಿಗೆ ಪಾಠ ಕಲಿಸುತ್ತಿದ್ದಳು. ಗಣಿತ, ವಿಜ್ಞಾನ, ಇಂಗ್ಲಿಷ್ ಎಲ್ಲವನ್ನೂ ಅವಳು ಅವನಿಗೆ ಪ್ರೀತಿಯಿಂದ ಕಲಿಸುತ್ತಿದ್ದಳು. ಆದರೆ ಜೀವನದಲ್ಲಿ ಸವಾಲುಗಳು ಸುಲಭವಾಗಿ ಹೋಗುವುದಿಲ್ಲ. ಕಾಲೇಜಿನ ಅಂತಿಮ ವರ್ಷದ ಪರೀಕ್ಷೆಗೆ ಒಂದು ತಿಂಗಳ ಮುಂಚೆ ವಿನಯ್ನ ತಾಯಿ ಮತ್ತೊಮ್ಮೆ ಗಂಭೀರವಾಗಿ ಅಸ್ವಸ್ಥರಾದರು. ಆಸ್ಪತ್ರೆ ವೆಚ್ಚ ತುಂಬಾ ಹೆಚ್ಚಿತ್ತು. ವಿನಯ್ ತನ್ನ ಎಲ್ಲಾ ಉಳಿಕೆ ಹಣವನ್ನು ಬಳಸಿದ್ದರೂ ಸಾಕಾಗಲಿಲ್ಲ. ಈ ಬಾರಿ ಸುಧಾ ಒಂದು ದೊಡ್ಡ ನಿರ್ಧಾರ ಕೈಗೊಂಡಳು. ಅವಳು ಸ್ಥಳೀಯ ಶಾಲೆಯಲ್ಲಿ ತಾತ್ಕಾಲಿಕ ಶಿಕ್ಷಕಿಯ ಕೆಲಸ ಮಾಡುತ್ತಿದ್ದಳು. ತನ್ನ ಸಂಬಳವನ್ನು ಸಂಪೂರ್ಣವಾಗಿ ವಿನಯ್ನ ತಾಯಿಯ ಚಿಕಿತ್ಸೆಗೆ ಬಳಸಿದಳು. ತಾನು ತನ್ನ ಸಣ್ಣ ಕನಸುಗಳನ್ನು ತಾತ್ಕಾಲಿಕವಾಗಿ ಬದಿಗಿರಿಸಿ ವಿನಯ್ ಮತ್ತು ಅವನ ಕುಟುಂಬಕ್ಕಾಗಿ ತ್ಯಾಗ ಮಾಡಿದಳು. ವಿನಯ್ಗೆ ಇದು ಇನ್ನೊಂದು ದೊಡ್ಡ ಪಾಠವಾಯಿತು. ಅವನು ತನ್ನ ಅಕ್ಕನಂತೆ ಇರುವ ಸುಧಾಳ ಕಾಳಜಿಯನ್ನು ನೋಡಿ ಮನಸ್ಸಲ್ಲಿ ಸಂಕಲ್ಪ ಮಾಡಿದ, ನಾನು ಇದಕ್ಕೆ ಪ್ರತಿಯಾಗಿ ಯಶಸ್ವಿಯಾಗಿಯೇ ತೀರಬೇಕು. ಇವಳ ತ್ಯಾಗ ವ್ಯರ್ಥವಾಗಬಾರದು. ರಾತ್ರಿ ಹೊತ್ತು ಆತ ಸುಧಾಳಿಗೆ ಹೇಳಿದ, ನೀನು ನನ್ನ ಜೀವನದಲ್ಲಿ ದೇವದೂತ. ನಿನ್ನ ಸಹಾಯವನ್ನು ನಾನು ಜೀವನ ಪೂರ್ತಿ ಮರೆತೇ ಬಿಡುವುದಿಲ್ಲ.
ಸುಧಾ ಮೃದುವಾಗಿ ಹೇಳಿದಳು, ವಿನಯ್, ನಾವು ಸ್ನೇಹಿತರು ಮಾತ್ರವಲ್ಲ, ನಮ್ಮ ಹೃದಯದ ನಂಟು. ನಾನು ಬಯಸುವುದು ನೀನು ನಿನ್ನ ಕನಸು ಸಾಕಾರ ಮಾಡಬೇಕು. ನಿನ್ನ ಯಶಸ್ಸೇ ನನಗೆ ಸಂತೋಷ. ಈ ಮಾತುಗಳು ಅವನ ಮನಸ್ಸಿನಲ್ಲಿ ಹೊಸ ಜ್ವಾಲೆಯನ್ನು ಹಚ್ಚಿದವು. ಅವನು ರಾತ್ರಿ ಹಗಲು ಭೇದವಿಲ್ಲದೆ ಓದಲು ಪ್ರಾರಂಭಿಸಿದ. ಸುಧಾ ಮತ್ತು ಅವಳ ತಾಯಿ ಅವನಿಗೆ ಆಹಾರ ತಂದುಕೊಡುತ್ತಿದ್ದರು, ಅವನನ್ನು ಪ್ರೋತ್ಸಾಹಿಸುತ್ತಿದ್ದರು. ಪರೀಕ್ಷೆಯ ದಿನಗಳು ಬಂದವು. ವಿನಯ್ ತನ್ನ ಶ್ರೇಷ್ಠ ಪ್ರಯತ್ನವನ್ನು ಮಾಡಿದ್ದನು. ಪರೀಕ್ಷೆಗಳ ನಂತರ ಆತ ಬಹಳ ಆತಂಕದಲ್ಲಿದ್ದ. ಸುಧಾ ಅವನಿಗೆ ಧೈರ್ಯ ತುಂಬಿದಳು, ನೀನು ಶ್ರಮಿಸಿದ್ದೀಯಾ. ಫಲಿತಾಂಶ ನಮ್ಮ ಕೈಯಲ್ಲಿಲ್ಲ, ಆದರೆ ಶ್ರಮ ನಮ್ಮ ಕೈಯಲ್ಲಿತ್ತು. ನೀನು ನಿನ್ನ ಶ್ರೇಷ್ಠತೆ ತೋರಿಸಿದ್ದೀಯಾ, ಅದೇ ಸಾಕು. ವಿನಯ್ ತಮ್ಮ ಕಾಲೇಜಿನ ಅಂತಿಮ ಪರೀಕ್ಷೆಗಳಲ್ಲಿ ಶ್ರೇಷ್ಠ ಪ್ರಯತ್ನ ಮಾಡಿದ್ದ. ಈಗ ಫಲಿತಾಂಶ ದಿನ ಸಮೀಪಿತ್ತು. ಕಳೆದ ವರ್ಷಗಳ ಶ್ರಮ, ಸುಧಾಳ ತ್ಯಾಗ, ತಾಯಿ ಮತ್ತು ನೆರೆಮನೆಯವರ ಬೆಂಬಲ ಎಲ್ಲವೂ ಅವನ ಮನಸ್ಸಿನಲ್ಲಿ ಒಟ್ಟಾಗಿ ತೊಳಲಾಡುತ್ತಿತ್ತು. ಫಲಿತಾಂಶ ಪ್ರಕಟವಾದ ದಿನ ವಿನಯ್ ಕಣ್ಣೀರಿನಿಂದ ತುಂಬಿದ ಮುಖದೊಂದಿಗೆ ಪರಿಶೀಲಿಸಿದ. ಫೀಸ್, ಪುಸ್ತಕ, ಶುಲ್ಕ ಎಲ್ಲ ಅಡಚಣೆಗಳ ನಡುವೆಯೂ ಅವನು ಅತ್ಯುತ್ತಮ ಅಂಕಗಳು ಪಡೆಯುವಲ್ಲಿ ಯಶಸ್ವಿ. ಸ್ವಲ್ಪ ಕಾಲ ಡಿಸ್ಬಿಲೀಫ್ನಷ್ಟೇ. ನಂತರ ಆತ ಕುಳಿತಿದ್ದು ಕಣ್ಣೀರನ್ನು ತಡೆಯಲಾರದೆ ತನ್ನ ತಾಯಿಯ ಕೈ ಹಿಡಿದ. ಅಮ್ಮ, ನಾವು ಮಾಡಿದ ಶ್ರಮ ಬಾಳಿಕೊಂದು ಫಲ ತೋರಿಸಿದೆ.
ತಾಯಿ ಕಣ್ಣೀರಿಟ್ಟು ನಗುತ್ತಾಳೆ.
ನಿಮ್ಮ ಪ್ರೀತಿ ಮತ್ತು ಸುಧಾಳ ಸಹಾಯವಿಲ್ಲದೆ ಸಾಧ್ಯವಾಗುತ್ತಿರಲಿಲ್ಲ ಎಂದು ಅವನು ಹೇಳಿದ.
ನಿನ್ನ ಸಂತೋಷವೇ ನನ್ನ ಸಂತೋಷ.
ಆದರೆ ನಿನ್ನ ಹೃದಯದಲ್ಲಿ ಯಾವಾಗಲೂ ನೆರೆಮನೆಯ ನಂಟು ಬಾಳಬೇಕು ಎಂದಳು. ಅಜಯ್, ಇಲ್ಲ, ವಿನಯ್ ಈಗ ಮುಂದೆ ಬೆಳಗುತ್ತಿರುವ ತಾರೆ, ತನ್ನ ನೆರೆಮನೆಯೊಂದಿಗೆ ಬಂದು ಸುಧಾಳ ಸಹಾಯದ ಮಹತ್ವವನ್ನು ನೆನಪಿಸಿಕೊಂಡ. ಅವನು ಬುದ್ಧಿವಂತಿಕೆಯಿಂದ ತನ್ನ ಮೊದಲ ಸಂಬಳವನ್ನು, ಭಾಗ್ಯವನ್ನು, ಮೊದಲ ಸಂಬಳದ ಹಣವನ್ನು ನೇರವಾಗಿ ಸುಧಾಳಕ್ಕೆ ನೀಡಲು ನಿರ್ಧರಿಸಿದ. ಸುಧಾ, ನೀನು ನನ್ನ ಜೀವನದಲ್ಲಿ ದೇವದೂತ. ನಿನ್ನ ಸಹಾಯ, ಪ್ರೋತ್ಸಾಹ, ತ್ಯಾಗವೇ ನನ್ನ ಸಾಧನೆಗೆ ಕಾರಣ. ಈ ಸಂಬಳ ನಿನಗಾಗಿ ಎಂದನು. ಸುಧಾ ಕಣ್ಣೀರಿನಿಂದ ಅವನನ್ನು ತಬ್ಬಿಕೊಂಡಳು. ನಿನ್ನ ಯಶಸ್ಸು ನನ್ನ ಸಂತೋಷ. ನಾನು ಯಾವಾಗಲೂ ನಿನಗಾಗಿ ಇದ್ದೇನೆ. ನಿನ್ನ ಜೀವನ ಬೆಳಗಲಿ ಎನ್ನುವುದು ನನ್ನ ಕನಸು ಎಂದಳು. ವಿನಯ್ ಮುಂದಿನ ವರ್ಷ ಉದ್ಯೋಗಕ್ಕೆ ಸೇರಿ ತಾಯಿ ಮನೆ ಮತ್ತು ಸ್ವಂತ ಮನೆಗೆ ಎಲ್ಲ ಸೌಲಭ್ಯ ಒದಗಿಸಿದ. ಸುಧಾಳ ಸಹಾಯದಿಂದ ಮತ್ತು ತನ್ನ ಶ್ರಮದಿಂದ ಅವನು ಯಶಸ್ವಿಯಾಗಿ ಬೆಳೆಯುತ್ತಿದ್ದು ಕುಟುಂಬ ಮತ್ತು ನೆರೆಮನೆಯವರ ಗೌರವವನ್ನು ಸಂಪಾದಿಸಿದನು. ಹೆಚ್ಚು ವರ್ಷಗಳು ಹಾದುಹೋಗಿದವು. ವಿನಯ್ ಯಶಸ್ಸು ಪಡೆದನು. ಸುಧಾ ತನ್ನ ಕನಸಾದ ಶಿಕ್ಷಕಿಯಾಗಿ ನೇಮಕಗೊಂಡಳು. ಅವರು ತಮ್ಮ ಹಳ್ಳಿಯ ಮಕ್ಕಳಿಗೆ ಪ್ರೇರಣೆಯಾಗಿ. ವಿನಯ್ ಕಾಲೇಜುಗಳಲ್ಲಿ ಬೋಧನಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತನ್ನ ಜೀವನ ಕಥೆಯನ್ನು ಹಂಚುತ್ತಾನೆ. ನನ್ನ ಜೀವನದಲ್ಲಿ ನೆರೆಮನೆಯ ನಂಟು, ಅದು ಕೇವಲ ಹಳ್ಳಿ ಪಕ್ಕದ ಸಂಬಂಧವಲ್ಲ, ಅದು ಸಂಕಷ್ಟದಲ್ಲಿ ಕೈ ಹಿಡಿಯುವ ಬಾಂಧವ್ಯ. ನಮ್ಮ ಹತ್ತಿರ ಇರುವವರ ತ್ಯಾಗ, ಸಹಾಯ ಮತ್ತು ಪ್ರೀತಿ ನಮ್ಮ ಯಶಸ್ಸಿಗೆ ಶಕ್ತಿ. ನಾವೆಲ್ಲರೂ ಪರಸ್ಪರ ನೆರವಾಗಬೇಕು ಎಂದನು. ಸುಧಾ ಅಲ್ಲಿ ಹಾಜರಿದ್ದು ನಮ್ಮ ನಂಟು ಜೀವನಕ್ಕೆ ಅರ್ಥ ನೀಡುತ್ತದೆ. ನಾವು ಒಬ್ಬರಿಗಾಗಿ ಇದ್ದಾಗ ಜೀವನ ಸುಲಭವಾಗುತ್ತದೆ.
ನೆರೆಮನೆಯ ನಂಟನ್ನು ಮರೆಯಬೇಡಿ ಎಂದಳು. ಈ ಕ್ಷಣದಲ್ಲಿ ಹಳ್ಳಿಯ ಎಲ್ಲರೂ ವಿನಯ್ ಮತ್ತು ಸುಧಾಳ ಪ್ರಯತ್ನ, ಶ್ರಮ ಮತ್ತು ತ್ಯಾಗದ ಮಹತ್ವವನ್ನು ಮೆಚ್ಚಿದರು. ಕತೆಯ ಸಂದೇಶ: ನೆರೆಮನೆಯ ನಂಟು ಕೇವಲ ಹಾಸಿಗೆ ಹರಿದಿನ ಸಂಬಂಧವಲ್ಲ, ಸಂಕಷ್ಟದಲ್ಲಿ ಕೈ ಹಿಡಿಯುವ ಸಂಬಂಧ. ತ್ಯಾಗ, ಪ್ರೋತ್ಸಾಹ, ಸಹಾಯ ಜೀವನದ ಯಶಸ್ಸಿಗೆ ಮುಖ್ಯ. ಜೀವನದಲ್ಲಿ ಯಾರಿಗಾದರೂ ನೆರವಾಗುವುದು, ಪ್ರೀತಿ ಮತ್ತು ಗೌರವ ತೋರಿಸುವುದು ಮಹತ್ವಪೂರ್ಣ. ಅಂತ್ಯದಲ್ಲಿ ವಿನಯ್ ಮತ್ತು ಸುಧಾ ತಮ್ಮ ಬದುಕನ್ನು ಪ್ರೇರಣೆಯಾಗಿ ಯಶಸ್ವಿಯಾಗಿ ಕಟ್ಟಿಕೊಂಡು ಹಳ್ಳಿಯ ಮಕ್ಕಳಿಗೆ ಮತ್ತು ಎಲ್ಲರಿಗೂ ಜೀವನ ಪಾಠ ನೀಡಿದರು. ನೆರೆಮನೆಯ ನಂಟು ಎಂದಿಗೂ ಅಳಿಯದ ಸಂಬಂಧವೆಂದು ಅವರು ತೋರಿಸಿದರು.